Keragodu ಗ್ರಾಮ ಪಂಚಾಯಿತಿ ಸಾಮಾನ್ಯ ಸಭೆಯ ನಡಾವಳಿ ನಾಪತ್ತೆ ಆರೋಪಕ್ಕೆ ಸಂಬಂಧಪಟ್ಟಂತೆ mandya ತಾಲೂಕಿನ ತಾಲೂಕು ಪಂಚಾಯಿತಿ E O M S Veena ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ನಡಾವಳಿ ಪತ್ರ ಮಿಸ್ ಆಗಿಲ್ಲ, ನಮ್ಮ ಸುಪರ್ದಿಗೆ ತೆಗೆದುಕೊಂಡಿದ್ದೇವೆ ಅಂತ ಹೇಳಿದ್ದಾರೆ. ನಡಾವಳಿ ಪುಸ್ತಕವನ್ನ ನಾವೆಲ್ಲೂ ಕೂಡ ಕಳೆದುಕೊಂಡಿಲ್ಲ, ನಮ್ಮ ಸುಪರ್ದಿಯಲ್ಲಿ ಇಟ್ಟುಕೊಂಡಿದ್ದೇವೆ ಸುರಕ್ಷಿತವಾಗಿ. R D P R Panchayat Raj Act ಪ್ರಕಾರ ಇಒಗೆ ಸಂಪೂರ್ಣ ಅಧಿಕಾರ ಇದೆ. ಗ್ರಾಮ ಪಂಚಾಯತ್ನ ಯಾವುದೇ ದಾಖಲೆ ವಶಪಡಿಸಿಕೊಳ್ಳುವ ಹಕ್ಕಿದೆ. ಸುರಕ್ಷತೆ ದೃಷ್ಟಿಯಿಂದ ನಮ್ಮ ವಶದಲ್ಲಿದೆ. ನನ್ನ ಮೇಲೆ ಯಾರ ಒತ್ತಡ ಕೂಡ ಇಲ್ಲ. ಮೇಲಾಧಿಕಾರಿಗಳ ಗಮನಕ್ಕೆ ತಂದೆ ನಡಾವಳಿ ಪುಸ್ತಕವನ್ನು ವಶಕ್ಕೆ ಪಡೆದಿದ್ದೇವೆ ಅಂತ ಹೇಳಿದ್ದಾರೆ. ಟಿವಿ ಫೈವ್ ಕನ್ನಡ ವಾಹಿನಿಗೆ mandya ತಾಲೂಕು ಪಂಚಾಯಿತಿಯ ಇಒ ಎಂ ಎಸ್ ವೀಣಾ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ Mandya taluk E O M S Veena ಅವರನ್ನ ಮಾತಾಡಿಸಿದ್ದಾರೆ, ನೋಡೋಣ.
ಹನುಮ ಧ್ವಜ ವಿಚಾರವಾಗಿ mandya ತಾಲೂಕಿನ keragodu ಗ್ರಾಮ ಒಂದು ರೀತಿ ಉದ್ವಿಗ್ನ ಪರಿಸ್ಥಿತಿಗೆ ಹೋಗಿರ್ತಕ್ಕಂಥದ್ದು. ಅಲ್ಲಿರ್ತಕ್ಕಂಥ ಗ್ರಾಮ ಪಂಚಾಯತಿ ಸದಸ್ಯರು ಇದೀಗ ಮತ್ತೊಂದು ವಿವಾದವನ್ನ ಹೊರಹಾಕಿರ್ತಕ್ಕಂಥದ್ದು. ಗ್ರಾಮ ಪಂಚಾಯಿತಿಯ ಸಾಮಾನ್ಯ ಸಭೆಯ ನಡಾವಳಿ ಪುಸ್ತಕ ಕಾಣೆಯಾಗಿದೆ, ಅದನ್ನು ತಿದ್ದುಪಡಿ ಮಾಡಲಿಕ್ಕೆ ಕೆಲವರು ಶಾಸಕರ ಕುಮ್ಮನ್ ಕುಮ್ಮಕ್ಕಿನಿಂದ ಅದನ್ನು ಅಧ್ಯಕ್ಷರು ಮತ್ತು ಇತರರು ಅದನ್ನು ದುರುಪಯೋಗ ಪಡಿಸ್ಕೊಳ್ತಿದ್ದಾರೆ, ಅದನ್ನು ಕಾಣೆಯಾಗಿದೆ ಅಂತೇಳಿ ಒಂದು ರೀತಿ ಗಂಭೀರವಾದಂಥ ಆರೋಪವನ್ನು ಮಾಡ್ತಿರ್ತಕ್ಕಂಥದ್ದು. ಇದ್ರ ಬಗ್ಗೆ ಸ್ವತಃ ಮಾತನಾಡಲಿಕ್ಕೆ ಮಂಡ್ಯದ ತಾಲೂಕು ಪಂಚಾಯಿತಿ ಇ ಒ ಅವರು ಇದ್ದಾರೆ ನಮ್ಮ ಜೊತೆಯಲ್ಲೇ, ಅವ್ರನ್ನ ಮಾತನಾಡಿಸ್ತೇನೆ. ಮೇಡಮ್, ಈಗಾಗಲೇ ಏನು ಹನುಮ ಧ್ವಜವನ್ನು ತೆರವು ಮಾಡಿರೋ ವಿಚಾರಕ್ಕೆ ಸಂಬಂಧಪಟ್ಟಂತೆ keragodu ಗ್ರಾಮದಲ್ಲಿ ಒಂದು ರೀತಿ ಪ್ರಕ್ಷುಬ್ಧ ವಾತಾವರಣ ಇದೆ ಮೇಡಮ್. ಈಗಲೂ ಕೂಡ ಬೂದಿ ಮುಚ್ಚಿದ ಕೆಂಡದಂತೆ ಅಲ್ಲಿ ಗ್ರಾಮದ ಪರಿಸ್ಥಿತಿ ಇದೆ. ಇಂಥ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಕೆಲವು ಸದಸ್ಯರು ಒಂದು ಗಂಭೀರವಾದಂಥ ಆರೋಪ ಮಾಡ್ತಿದ್ದಾರೆ. ಆ ಒಂದು ಸಾಮಾನ್ಯ ಸಭೆಯ ಸಭಾ ನಡವಳ ಪುಸ್ತಕವನ್ನು ಮಿಸ್ಯೂಸ್ ಮಾಡ್ಕೊಳ್ಳಲಾಗ್ತಿದೆ, ಅದು ನಾಪತ್ತೆ ಆಗಿದೆ ಅನ್ನೋ ಒಂದು ಗಂಭೀರವಾದಂಥ ಆರೋಪ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಏನು ಹೇಳ್ತೀರಾ?
ಇಲ್ಲ, ಅದು ಕಳುವು ಏನಾಗಿಲ್ಲ. ಅದು ಅದು ನಮ್ಮ ಪಂಚಾಯಿತಿ ಇದಕ್ಕೆ ತಾಲೂಕ್ ಪಂಚಾಯಿತಿ ಅಂಡ್ ಅವ್ರಿಗೆ ನಾವು ತಗೊಂಡಿದ್ದೀವಿ. ಒನ್ ಫಿಫ್ಟಿ ಸೆವೆನ್ ಆಕ್ಟ್ ಪ್ರಕಾರ, ಏನು R D P R Panchayat Raj ಇಲಾಖೆ ಆಕ್ಟ್ ಪ್ರಕಾರ ಇಒಗೆ ಸಂಪೂರ್ಣವಾಗಿ ಅಧಿಕಾರ ಇದೆ. ಇದು ಏನು ಪಂಚಾಯಿತಿ ದಾಖಲೆಗೆ ಸಂಬಂಧಪಟ್ಟಂತೆ ಇಷ್ಟೆಲ್ಲ ಏನು ಘಟನೆಗಳು ನಡೀತಾ ಇರೋದ್ರಿಂದ ಅದನ್ನು ಸುರಕ್ಷತೆಯ ದೃಷ್ಟಿಯಿಂದ ನಾವು ಮತ್ತೆ ಕೆಲವೊಂದು ಸಲ ಮೇಲಧಿಕಾರಿಗಳಿಗೆ ಹೆಚ್ಚಿನ ಮಾಹಿತಿ ಕೊಡಬೇಕಾಗಿರೋದ್ರಿಂದ ಅದನ್ನ ನಾನು ನಮ್ಮ ತಾಲೂಕ್ ಪಂಚಾಯಿತಿಯಿಂದ ನಮ್ಮ ಒನ್ ಫಿಫ್ಟಿ ಸೆವೆನ್ ಆಕ್ಟ್ ಪ್ರಕಾರ ನಾನು ಅದನ್ನ ನಮ್ಮ ತಾಲೂಕ್ ಪಂಚಾಯತಿ ಸುಪರ್ದಿಗೆ ನಾವು ತಗೊಂಡಿದ್ದೀವಿ.
ಮೇಡಮ್, ಯಾವಾಗ ತೆಗೆದುಕೊಂಡಿದ್ದು ಮತ್ತು ಮೇಲಧಿಕಾರಿಗಳ ಗಮನಕ್ಕೆ ಏನಾದರೂ ತಂದಿದ್ದೀರಾ? ಆ ಸಭಾ ನಡವಳಿ ಪುಸ್ತಕ ಎಲ್ಲಿದೆ ಅಂತ?
ಸಭಾ ನಡವಳಿ ಪುಸ್ತಕ ನಮ್ಮ ಹತ್ರನೇ ಇದೆ. ಆದರೆ ನಾವು ಇದು ಈ ವಿಚಾರವನ್ನ ನಮ್ಮ ಮೇಲಧಿಕಾರಿಗಳ ಗಮನಕ್ಕೂ ತಂದಿದ್ದೀವಿ. ಮತ್ತೆ ಅದು ಸಂಪೂರ್ಣವಾಗಿ ಅಧಿಕಾರ ನಮಗಿದೆ ಇಒಗೆ. ಯಾವುದಾದ್ರೂ ಸಂದರ್ಭದಲ್ಲಿ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂತ ಸಂದರ್ಭದಲ್ಲಿ ನಾವು ಗ್ರಾ ಗ್ರಾಮ ಪಂಚಾಯಿತಿಯ ಯಾವುದೇ ದಾಖಲೆಗಳಾಗ್ಬೋದು, ಆಸ್ತಿ ಪತ್ರಗಳನ್ನಾಗ್ಬೋದು, ನಾವು ಅದನ್ನ ತರ್ಸ್ಕೊಳ್ಳೋದಕ್ಕೆ ನಮಗೆ ಒನ್ ಫಿಫ್ಟಿ ಸೆವೆನ್ ಪ್ರಕಾರ ಆ್ಯಕ್ಟಲ್ಲಿ ನಮಗೆ ಪ್ರಾವಿಷನ್ ಮಾಡಿಕೊಟ್ಟಿದ್ದಾರೆ.
ನೀವು ಸುರಕ್ಷತೆ ದೃಷ್ಟಿಯಿಂದ ಅದನ್ನ ವಶಕ್ಕೆ ತಗೊಂಡಿದ್ದೀನಿ ಅಂತ ಹೇಳ್ತಿದ್ದೀರಾ, ಆದರೆ ಆ ಗ್ರಾಮ ಪಂಚಾಯತಿ ಸದಸ್ಯರು ಹೇಳುವಂಥದ್ದು ಏನಂದ್ರೆ ಶಾಸಕರ ಕುಮ್ಮಕ್ಕಿನಿಂದ ಅದನ್ನ ತಿದ್ದುಪಡಿ ಮಾಡುವಂಥ ಸಾಧ್ಯತೆ ಇದೆ ಅನ್ನೋ ಒಂದು ಆರೋಪವನ್ನು ಮಾಡ್ತಿದ್ದಾರೆ, ಅಂದ್ರೆ ಸಂಖ್ಯೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇದ್ರ ಬಗ್ಗೆ
ಇಲ್ಲ ಇಲ್ಲ ಆರೋಪ ಎಲ್ಲ ಸುಳ್ಳು. ಆ ಥರ ಯಾವುದೇ ತಿದ್ದುಪಡಿ ಮಾಡೋದು ಅದೆಲ್ಲ ಅವಕಾಶ ಇಲ್ಲ. ನಮ್ಮ ಸುಪರ್ದಿಗೆ ನಾವು ತಗೊಂಡಿದ್ವಿ, ನಮ್ಗೆ ಯಾರೂ ಒತ್ತಡನೂ ತಂದಿಲ್ಲ. ಇದು ಎಲ್ಲ ಆರೋಪ ಎಲ್ಲ ಸುಳ್ಳು ಸರ್.
ಇದಿಷ್ಟು ಏನು mandya ತಾಲೂಕ್ ಪಂಚಾಯತಿ ಇ ಅವರ ಮಾತಾಗಿರ್ತಕ್ಕಂಥದ್ದು. ಏನು ಯಾವುದೇ ಥರದ ಏನು ಒತ್ತಡ ಆಗಲಿ ಅಥವಾ ಮಿಸ್ಯೂಸ್ ಮಾಡಿಕೊಳ್ಳುವಂಥ ಪ್ರಮೇಯ ಇಲ್ಲವೇ ಇಲ್ಲ. ಯಾಕಂತ ಹೇಳಿದ್ರೆ ಆ ಒಂದು ಗಂಭೀರ ಪರಿಸ್ಥಿತಿ ಇರೋದ್ರಿಂದಾಗಿ ಅದರ ಸುರಕ್ಷತೆ ದೃಷ್ಟಿಯಿಂದ ನಾವು ಅದನ್ನು ತಮ್ಮ ವಶಕ್ಕೆ ಪಡೆದುಕೊಂಡಿದ್ದೇವೆ, ಇದನ್ನು ಮೇಲ್ಮಟ್ಟದ ಅಧಿಕಾರಿಗಳ ಗಮನಕ್ಕೂ ಕೂಡ ನಾವು ತಂದಿದ್ದೇವೆ ಅಂತೇಳಿ ಹೇಳ್ತಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಜುನೇದ್ ಜೊತೆ Shashikumar Doddaiah, T V five Kannada, Mandya.